ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಷಯ ಏನು ಅಂತ ನಿಮಗೆ ಗೊತ್ತೇ ಇರುತ್ತೆ. ಆ, ನಾನು ತೌಸಂಡ್ ಸಬ್ಸ್ಕ್ರೈಬರ್ನ ಯಾವ ರೀತಿಯಾಗಿ ಕಂಪ್ಲೀಟ್ ಮಾಡಿದೆ ಅಂತ. ಆ, ನಾನು ನಂದು ತೌಸಂಡ್ ಕಂಪ್ಲೀಟ್ ಆದಮೇಲೆ ನಾನು ಈ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಅದಕ್ಕಿಂತ ಕಡಿಮೆ ಇದು ಮಾಡಿದರೆ ನನ್ನೇ ಮತ್ತೆ ಪ್ರಶ್ನೆ ಮಾಡ್ತಾರೆ, ನಿನ್ನ ನಿಮಗೆ ಫಸ್ಟ್ ತೌಸಂಡ್ ಸಬ್ಸ್ಕ್ರೈಬರ್ ಆಗಿಲ್ಲ, ನಮಗೆ ಹೇಳ್ತಿದ್ದೀರಾ ಅಂತಾರೆ. ಸೊ ಅದಕ್ಕೆ ನಾನು ತೌಸಂಡ್ ಕಂಪ್ಲೀಟ್ ಆದಮೇಲೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಸಬ್ಸ್ಕ್ರೈಬರ್ನ ನಮಗೆ ಮಾಮೂಲಿಯಾಗಿ ತುಂಬ ಜನ ಪರಿಚಯ ಇರ್ತಾರೆ. ಆದರೆ ಈ ಸಬ್ಸ್ಕ್ರೈಬರ್ ತೌಸಂಡ್ ಆಗಬೇಕು ಅಂತ ಬಂದಾಗಲೇ ನಮಗೆ ಗೊತ್ತಾಗೋದು ಎಷ್ಟು ಜನ ಪರಿಚಯ ಇದ್ದು ಏನು ಉಪಯೋಗ ಅಂತ ಹೇಳ್ಬಿಟ್ಟು. ಯಾಕಂದರೆ ಒಂದೊಂದು ಸಬ್ಸ್ಕ್ರೈಬರ್ ಆಗೋಕ್ಕೂ ತುಂಬಾ ಕಷ್ಟ, ತುಂಬಾ ಟೈಮ್ ಹಿಡಿಯುತ್ತೆ ಕೆಲವರಿಗೆ. ಏನಪ್ಪ ಅಂತ ಹೇಳಿದ್ರೆ, ಕೆಲವರು ಏನು ಮಾಡ್ತಾರೆ, ವಾಟ್ಸಪ್ಪಲ್ಲಿ ಅಥವಾ ಗೊತ್ತಿರೋರು ಯಾರಾದರೂ ಸಿಕ್ಕಾಗ, ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಅವ್ರ ಹತ್ರ ಮೊಬೈಲ್ ಇರುತ್ತಲ್ವ, ನನ್ನ ಚಾನಲ್ ಇದೆ, ಈ ಥರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆದರೆ ಕೆಲವರು ಆ ರೀತಿಯಾಗಿರೋದಿಲ್ಲ. ವಾಟ್ಸಪ್ಪಲ್ಲಿ ಅದರಲ್ಲಿ ಶೇರ್ ಮಾಡ್ತಾರೆ, ಬಟ್ ಮನೆಗೆ ಬಂದವ್ರ ಹತ್ರ ಎಲ್ಲ ನಂದು ವಾಟ್ಸಪ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ಥರ ಹೇಳ್ತಾ ಇರಲ್ಲ. ಆ ಥರ ಹೇಳೋಕ್ಕೂ ಕೆಲವರು ಕೆಲವ್ರು ಹೇಳಲ್ಲ, ಕೆಲವರು ಕೆಲವ್ರು ಹೇಳ್ತಾರೆ. ಹೇಳಿದ್ರೆ ಒಳ್ಳೆಯದು, ನಮಗೆ ಗೊತ್ತಿರೋರ ಹತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಕೆಲವರು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಿರ್ತೀರಾ, ಬಟ್ ನೀವು ಅದನ್ನು ವಾಟ್ಸಪ್ಪಲ್ಲೂ ಶೇರ್ ಮಾಡ್ತಾ ಇರಲ್ಲ, ಮತ್ತು ಯಾವುದ್ರಲ್ಲೂ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಯಾವುದ್ರಲ್ಲೂ ಶೇರ್ ಮಾಡ್ತಾ ಇರಲ್ಲ. ನೀವು ಫೇಸ್ಬುಕ್ಕಲ್ಲಿ ಅದರಲ್ಲಿ ಒಂದು ಐ ಡಿನ ಕ್ರಿಯೇಟ್ ಮಾಡಿಕೊಂಡು ನೀವು ಅದರಲ್ಲಿ ಶೇರ್ ಮಾಡಿ. ಯಾಕೆ ಅಂತ ಹೇಳಿದ್ರೆ, ತುಂಬ ಜನ ಫ್ರೆಂಡ್ಸು ನಮಗೆ ಮೊಬೈಲಲ್ಲಿ ಕಾಂಟ್ಯಾಕ್ಟ್ ಇರೋದಿಲ್ಲ, ಅವ್ರ ನಂಬರ್ಸ್ ಇರೋದಿಲ್ಲ. ಆದರೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಆಲ್ಮೋಸ್ಟು ನಾವು ಓದಿರೋ ಫ್ರೆಂಡ್ಸು, ಜೊತೆಗೆ ಓದಿರೋ ಫ್ರೆಂಡ್ಸು, ಕಾಲೇಜು, ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಇರ್ತಾರೆ. ಸೊ ಅವರು ಕೂಡ ನಿಮ್ಮ ನೀವು ಯೂಟ್ಯೂಬಲ್ಲಿ ವೀಡಿಯೋನ ಮಾಡಿ ಅದನ್ನು ನೀವು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದ್ರಿ ಅಂತಂದರೆ ಆ ವೀಡಿಯೋನ ನೋಡಿ, ಅಥವಾ ಅವರಿಗೆ ಫ ನಿಮ್ಮ ಫೋಟೋ ಹಾಕಿರ್ತೀರಲ್ವ ಡಿ ಪಿಗೆ, ಅದನ್ನು ನೋಡಿ ವೀಡಿಯೋನ ಓಪನ್ ಮಾಡಿದಾಗ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನೀವು ಯಾವ ರೀತಿಯಾಗಿ ವೀಡಿಯೋನ ಮಾಡ್ತೀರೋ ಅದನ್ನು ವೀಡಿಯೋ ಯೂಟ್ಯೂಬಲ್ಲಿ ಔಟ್ ಅಪ್ಲೋಡ್ ಮಾಡಿದ ತಕ್ಷಣ ನೀವು ಫೇಸ್ಬುಕ್ಕಲ್ಲೂ ಕೂಡ ಅಪ್ಲೋಡ್ ಮಾಡಿ. ಇನ್ನೊಂದು, ನೀವು ಯಾರ್ದಾದ್ರೂ ಚಾನಲ್ನ ನೋಡಿ ಅವ್ರ ವೀಡಿಯೋ ಇಷ್ಟ ಆಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಲ್ವ, ಆವಾಗ ನೀವು ಅವ್ರಿಗೊಂದು ಕಮೆಂಟ್ ಹಾಕ್ಬೋದು. ಏನಂತ ಹೇಳಿದ್ರೆ, ನಾನು ನಿಮ್ಮ ಚಾನಲ್ನ ಸಪೋರ್ಟ್ ಮಾಡಿದ್ದೀನಿ, ಪ್ಲೀಸ್ ನೀವು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ನೀವು ಒಂದು ಕಮೆಂಟ್ನ ಹಾಕ್ಬೋದು. ಇದರಿಂದ ಕೂಡ ನಿಮಗೆ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾರೆ. ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಯಾಕಂತೇಳಿದರೆ ಇವಾಗ ಮೇಯ್ನಾಗಿ ಮಾನಿಟೈಸೇಷನ್ ಆನ್ ಆಗಬೇಕು ಅಂತ ಹೇಳಿದ್ರೆ thousand subscriber, four thousand watch hour complete ಆಗಲೇಬೇಕು. ಸೊ ಇದಕ್ಕೆ ನಾವೇನೂ ಮಾಡೋಕ್ಕಾಗೋದಿಲ್ಲ, ಕೇಳಬೇಕು ಅಥವಾ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಈ ಥರ ನಮ್ಮ ವೀಡಿಯೋಗಳನ್ನ ನಾವು ಶೇರ್ ಮಾಡ್ತಾ ಇರಬೇಕು. ಇದು ತುಂಬಾ ಯೂಸ್ ಆಗುತ್ತೆ. ವಾಟ್ಸಪ್ಪಲ್ಲೂ ಕೂಡ ನೀವು ಕಾಂಟ್ಯಾಕ್ಟಲ್ಲಿರೋರು ಎಲ್ಲರೂ ನೋಡ್ತಾರೆ. ವಾಟ್ಸಪ್ಪಲ್ಲೂ ನಿಮ್ಮ ವೀಡಿಯೋನ ಸ್ಟೇಟಸ್ಸಿಗೆ ಹಾಕ್ಕೊಳ್ಳಿ, ವ್ಯೂಸ್ ಕೂಡ ಬರುತ್ತೆ. ಮತ್ತು ಗೊತ್ತಿರೋರು ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ಇನ್ನು ಮನೆಗೆ ಯಾರಾದರೂ ಬಂದಾಗ ಆ್ಯಂಡ್ರಾಯ್ಡ್ ಫೋನ್ ಇದ್ದಾಗ ಅಲ್ಲೂ ಕೂಡ ನೀವು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಕೇಳ್ಬೋದು. ಇಲ್ಲ ಅಂತಂದರೆ ಇಸ್ಕೊಂಡು ನನ್ನ ಚಾನಲ್ ಈ ಥರ ಇದೆ, ಸಬ್ಸ್ಕ್ರೈಬ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀವೇ ನಿಮ್ಮ ಚಾನಲ್ನ ತೋರಿಸಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ನಿಮ್ಮ ರಿಲೇಷನ್ಸ್ ಯಾರಾದರೂ ನಿಮ್ಮ ಮನೆಗೆ ಬಂದಾಗ ಹೊರಗಡೆ ಅಥವಾ ನೀವು ಯಾವುದಾದ್ರೂ ಫಂಕ್ಷನಿಗೆ ಹೋದಾಗ ತುಂಬ ಜನ ಸಿಗ್ತಾರಲ್ವ, ಅವ್ರಿಗೆ ಎಲ್ಲರದು ಕಾಂಟ್ಯಾಕ್ಟ್, ರಿಲೇಷನ್ಸ್ ಎಷ್ಟು ಜನ ಇದ್ದಾರೋ ಎಲ್ಲರ ಕಾಂಟ್ಯಾಕ್ಟು ಕೂಡ ಮೊಬೈಲಲ್ಲಿ ಇರೋದಿಲ್ಲ. ಅಂಥವ್ರು ಸಿಕ್ಕಾಗ ನೀವು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕೇಳಿ. ಫಸ್ಟ್ ಮರೀದೇನೆ ನೀವು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಬೇಕು. ಯಾಕಂದರೆ ಫ್ರೆಂಡ್ಸ್ ಎಲ್ಲ ಸಿಗೋ ಕಾರಣದಿಂದ ಸಬ್ಸ್ಕ್ರೈಬರ್ಸ್ ಹಾಗೆ ಆಗುತ್ತೆ. ಹೇಳಿದ್ನಲ್ವ ಮೇಯ್ನಾಗಿ. ಇನ್ನೊಂದು, ನೀವು ಯಾರ್ದಾದ್ರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ, ಇವಾಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಅವ್ರನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳೋದಕ್ಕೆ ಬರೋದಿಲ್ಲ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ನನಗೂ ಸಪೋರ್ಟ್ ಮಾಡಿ ಸ್ವಲ್ಪ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಅವರು ಕೂಡ ಕಷ್ಟಪಟ್ಟು ಸಬ್ಸ್ಕ್ರೈಬರ್ಸ್ನ ಎಲ್ಲ ಪಡ್ಕೊಂಡಿರೋರಾಗಿದ್ದರೆ ರಿಟರ್ನ್ ನಿಮಗೆ ಸಬ್ಸ್ಕ್ರೈಬ್ ಮಾಡೇ ಮಾಡ್ತಾರೆ. ಇನ್ನು ಕೆಲವರು ಇರ್ತಾರೆ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಅನ್ಸಬ್ಸ್ಕ್ರೈಬ್ ಎಲ್ಲ ಮಾಡ್ತಿರ್ತಾರೆ. ಜೆನ್ಯೂನ್ ಆಗಿ ಮಾಡೋರು ಸಬ್ಸ್ಕ್ರೈಬ್ ಮಾಡೇ ಮಾಡ್ತಾರೆ. ವೀಡಿಯೋ ನೋಡ್ತಾರೋ ಬಿಡ್ತಾರೋ ಒಟ್ಟಿನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊತಾರೆ. ಕಣ್ ಆ ಕಂಟೆಂಟ್ ಚೆನ್ನಾಗಿದ್ದರೆ ವೀಡಿಯೋಸ್ನ ಅವರು ಮುಂದಿನ ದಿನಗಳಲ್ಲಿ ನೋಡ್ಬೋದು. ಇದು ನಾನು ಮಾಡಿರೋಂತಹ, ನಾನು ಯಾವ ರೀತಿಯಾಗಿ ತೌಸಂಡ್ ಕಂಪ್ಲೀಟ್ ಮಾಡಿದೆ ಅನ್ನೋದನ್ನು ಶೇರ್ ಮಾಡಿದ್ದೀನಿ. ಇನ್ನೂ ವಾಚ್ ಅವರ್ ನನ್ನ ಕಂಪ್ಲೀಟ್ ಆಗಿಲ್ಲ. ವಾಚ್ ಅವರ್ ಕಂಪ್ಲೀಟ್ ಆದಮೇಲೆ ನಾನು ಅದ್ರ ಬಗ್ಗೆ ಕೂಡ ಒಂದು ವೀಡಿಯೋನ ಮಾಡ್ತೀನಿ. ಯಾರೆಲ್ಲ ಹೊಸ್ದಾಗಿ ಚಾನಲ್ನ ಮಾಡಿದ್ದೀರಾ, ಹೊಸೊಬ್ಬರು ಯಾರೆಲ್ಲ ಇದ್ದೀರಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತೀರೋ ಅವರೆಲ್ರಿಗೂ ನಾನು ಸಪೋರ್ಟ್ ಮಾಡ್ತೀನಿ. ಎಲ್ಲರ ಚಾನಲ್ನು ಕೂಡ ನಾನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ, ಜೆನ್ಯೂನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ. ಹೊಸ ಹೊಸ್ದಾಗಿ ಯಾರು ಇನ್ನೂ ಒಂದು ಎರಡು ನೂರು ಇನ್ನೂರು ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಯಾರಾದರೂ ಸರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಸಬ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಎಲ್ಲ ಎಲ್ಲ ಎಲ್ಲರ ಚಾನಲ್ನು ಕೂಡ ನಾನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ. ಇದು ಇವತ್ತಿನ ವಿಷಯ. ವೀಡಿಯೋಸ್ನ ಶೇರ್ ಮಾಡೋದನ್ನು ಮರಿಬೇಡಿ. ನೀವು ಪಬ್ಲಿಸಿಟಿ ಮಾಡ್ದೇ ನಿಮ್ಮ ಚಾನಲ್ ಇದೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ, ಹಾಗಾಗಿ ಸಬ್ಸ್ಕ್ರೈಬರ್ಸು ಕೂಡ ಆಗೋದಿಲ್ಲ. ನೀವು ಸ್ವಲ್ಪ ಪಬ್ಲಿಸಿಟಿ ಮಾಡಿದರೆ ಸಬ್ಸ್ಕ್ರೈಬರ್ಸು ತಾನಾಗಿ ಸಿಗುತ್ತೆ. ಓಕೆನಾ? ಈ ವಿಷಯ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನೋ ಅನ್ನಿಸ್ತದನ್ನು ಕಮೆಂಟ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ಚಾನಲ್ ಓಪನ್ ಮಾಡಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕೂಡ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀನಿ. Thank you so much.